ನಾವು ರಾಜ್ಯದಾದ್ಯಂತ ದೇಶದಾದ್ಯಂತ ಈ ರೀತಿ ಕಾರ್ಯಕ್ರಮ ನಡೀತಾ ಇದೆ. ಭೀಮಾ ಸಂಗಮ, ಭೀಮಾ ಸಂಗಮ ಅಂತ ಹೇಳಿದ್ರೆ ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟು ಸಮ ಸಮಾಜವನ್ನ ನಿರ್ಮಾಣ ಮಾಡೋ ದಿಕ್ಕಿನಲ್ಲಿ ಏನು ಹಿಂದೆ ಅಸ್ಪೃಶ್ಯತೆ ಇತ್ತು, ಏನು ಹಿಂದೆ ಅಸಮಾನತೆ ಇತ್ತು ಸಮಾಜದಲ್ಲಿ, ಅದನ್ನೆಲ್ಲ ಹೋಗಲಾಡಿಸಿ ಒಂದು ಸಮ ಸಮಾಜದ ಕನಸನ್ನು ಹೊತ್ತು ಒಂದು ಸಂವಿಧಾನವನ್ನು ರಚಿಸಿಕೊಟ್ರು. ಅದರ ಆಶಯದಂತೆ ನಾವು ಇವತ್ತು ಪರಸ್ಪರ ಚರ್ಚೆ ಮಾಡಿ ನಾವು ಎಲ್ಲಿದ್ದೀವಿ, ಅಂಬೇಡ್ಕರ್ ಜಿಯವರ ಆಶಯಗಳನ್ನು ಪೂರ್ಣಗೊಳಿಸುವಲ್ಲಿ ನಾವು ಈಗ ಎಪ್ಪತ್ತೈದು ವರ್ಷಗಳಲ್ಲಿ, ಸ್ವಾತಂತ್ರ್ಯ ಬಂದು ಈ ದೇಶಕ್ಕೆ ಎಪ್ಪತ್ತೈದು ವರ್ಷ ಆಯಿತು, ನಾವು ಎಷ್ಟು ಮಟ್ಟಿಗೆ ಗುರಿಯನ್ನು ತಲುಪಿದ್ದೇವೆ, ಯಾವ್ಯಾವ ಪಕ್ಷ ಮತ್ತು ಸರ್ಕಾರಗಳ ಕೊಡುಗೆ ಮತ್ತು ಸಾಧನೆ ಏನು ಈ ದಿಕ್ಕಿನಲ್ಲಿ ಅನ್ನೋ ವಿಚಾರಗಳನ್ನ ಯಾವ ಸಮಾಜ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆಯವರಿಂದ ತುಳಿತಕ್ಕೊಳಗಾಗಿತ್ತು, ಆ ಸಮಾಜದ ಜನರನ್ನ ಕರೆದು ಅವ್ರ ಜೊತೆ ಒಂದು ಸಂವಹನ ಮಾಡಿ ಮಾತಾಡಿ ಅವ್ರಿಗೂ ಮನವರಿಕೆ ಮಾಡಿಕೊಡ್ಬೇಕು, ಹಾಗೆ ನಾವು ಕೂಡ ಅವರ ಕಷ್ಟಗಳನ್ನು ಕೇಳಿ ತಿಳ್ಕೋಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೀಮಾ ಸಂಗಮ ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಧುಗಿರಿ ಮಂಡಲದ ಮಧುಗಿರಿ ಶೈಕ್ಷಣಿಕ ಸಂಘಟನಿಕ ಸಂಘಟನಾತ್ಮಕ ಜಿಲ್ಲೆ ಅಧ್ಯಕ್ಷರಾದಂಥ ಹನುಮಂತೇಗೌಡರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಚಿಕ್ಕಣ್ಣವರು, ನಗರ ಅಧ್ಯಕ್ಷರಾದಂಥ ಗಿರಿಯವರು, ಹಾಗೆ ಕೌನ್ಸಿಲರ್ ನಟರಾಜ್ ಅವರು, ನಮ್ಮ ಕರಿಯಣ್ಣ ಅವರು, ಎಸ್ ಸಿ ಮೋರ್ಚಾ ರಂಗನಾಥ್ ಅವರು, ಹಾಗೆ ನಮ್ಮ ಹೆಣ್ಮಕ್ಳು ಮಹಿಳಾ ಮೋರ್ಚಾದವರು, ಮತ್ತೆಲ್ಲ ನಮ್ಮ ಶಿವಣ್ಣ ಅವರು, ಕುಮಾರ್, ಪಟೇಲರು, ಲಕ್ಷ್ಮೀನಾರಾಯಣ, ಜೊತೆಗೆ ನಮ್ಮ ಗುರುಲಿಂಗಪ್ಪ, ತಿಪ್ಪೇಸ್ವಾಮಿ, ಶ್ರೀಧರ್, ಮಂಜುನಾಥ್ ಅವರು, ನಮ್ಮ ಮಾಸ್ಟರ್ ಎಲ್ಲ ವೇದಿಕೆ ಬಂದಿದ್ದಾರೆ. ಹಾಗಷ್ಟೇ ಜನ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದೀರಿ. ಮತ್ತೆ ಮಾಧ್ಯಮ ಮಿತ್ರರು ಕೂಡ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದೆ. ಇದೊಂದು ಬಹಳ ಪ್ರಮುಖವಾದಂತಹ ಘಟ್ಟ. ನಾವಿವತ್ತು ಪಕ್ಷದ ಜವಾಬ್ದಾರಿ ಇದು ಯಾಕೆ ಉದ್ದೇಶ ಏನಂತ ಹೇಳಿದ್ರೆ, ಏನು ಅಸಮಾನತೆ ಅನ್ನೋದು ನೈ ನೈಜವಾಗಿ ಇಲ್ಲ ಅಂದ್ರೂ ಕೂಡ ಆ ಮನಸ್ಸಿನ ಮೂಲೆಯಲ್ಲಿ ಏನಾದರೂ ಇದ್ರೆ ಅದನ್ನ ಹೋಗ್ಲಾಡಿಸ್ಬೇಕು, ತೊಲಗಿಸ್ಬೇಕು. ಆ ಕಾರಣಕ್ಕಾಗಿ ಯಾರು ಮೊದಲ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಪಕ್ಷದ ಆದೇಶ ಇದೆ, ಶಾಸಕರುಗಳು, ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಶಾಸಕರುಗಳು, ಸಂಸದರುಗಳು ಸಂಸದರುಗಳು, ಹಾಗೇನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಹಾಗೇನೆ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಈ ರೀತಿ ಯಾರ್ಯಾರು ಜನಪ್ರತಿನಿಧಿಗಳಿದ್ದಾರೆ ಅವರು ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಏನು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಜನ ಇದ್ದಾರೆ, ನಮ್ಮ ಸಹೋದರರು ಇದ್ದಾರೆ, ಅವರನ್ನ ಇಲ್ಲಿ ಕರೆದು ನಮ್ಮ ಜೊತೆ ಅವ್ರ ಜೊತೆ ಒಂದು ಒನ್ ಟು ಒನ್ ಮುಖಾಮುಖಿ ಸಂವಹನವನ್ನ ಮಾಡಿ ಅವರ ಕಷ್ಟ ಸುಖಗಳನ್ನ ಆಲಿಸಿ, ಅದರ ಜೊತೆಯಲ್ಲಿ ನಿಮ್ಮ ಜೊತೆ ಒಂದು ತಿಂಡಿ ತಿನ್ನೋದು, ನಿಮ್ಮೆಲ್ಲ ಜೊತೆ ನಮ್ಮ ಮನೆಯಲ್ಲಿ. ಈಗ ನಾನೊಬ್ಬ ಶಾಸಕನಾಗಿ ನನ್ನ ಮನೆಗೆ ನಿಮ್ಮನ್ನು ಆಹ್ವಾನ ಮಾಡಿದ್ದೇನೆ. ಇದು ಕಚೇರಿ ಅನ್ನೋದಕ್ಕಿಂತ ಇದು ನನ್ನ ಮನೆ, ಹೋಮ್ ಆಫೀಸ್, ಇಲ್ಲಿ ಇದು ಮಾಡೋದು. ಇದಾದ ನಂತರ ಮುಂದಿನ ಕಾರ್ಯಕ್ರಮ ಇರುತ್ತೆ. ಮುಂದಿನ ವಾರದಲ್ಲಿ ಭೀಮಾ ಸಮಾವೇಶ ಅಂತ ಮಾಡ್ತೀವಿ. ಆ ಭೀಮಾ ಸಮಾವೇಶ ಅಂದ್ರೆ ಎಲ್ಲಿ ಈ ಪಂಗಡಕ್ಕೆ ಸೇರಿದ ಜನ ಹೆಚ್ಚಾಗಿ ವಾಸ ಮಾಡ್ತಾರೆ ಅಲ್ಲಿಗೆ ನಾವು ಭೇಟಿ ಕೊಟ್ಟು ಅಲ್ಲಿ ಒಂದು ಸಮಾವೇಶವನ್ನು ಮಾಡಿ ಅಂಬೇಡ್ಕರ್ಜಿಯವರ ಕನಸುಗಳೇನು, ಸರ್ಕಾರಗಳು ಯಾವ ರೀತಿ ಅವರನ್ನು ನಡೆಸ್ಕೊಂಡ್ರು, ನಿಜಕ್ಕೂ ಆ ಸಮುದಾಯಕ್ಕೆ ಆ ಒಂದು ನ್ಯಾಯ ಸಿಕ್ಕಿದೆಯಾ, ಹಾಗಾದ್ರೆ ಮುಂದೆ ಏನ್ ಮಾಡಬೇಕು, ಈ ವಿಚಾರಗಳನ್ನ ಮನವರಿಕೆ ಮಾಡಿಕೊಳ್ಳೋದಕ್ಕಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಪಕ್ಷದ ಆದೇಶ, ಜೊತೆಗೆ ನಮ್ಮ ಆಶಯ ಕೂಡ ಆಗಿದೆ. ನಿಮಗೆ ತುಂಬಾ ವಿದ್ಯಾವಂತ ಹೆಣ್ಣುಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ನೀವೆಲ್ಲ ಗಮನಿಸಿದಿರಿ, ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಇದ್ದಾಗ ಏನೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿತ್ತು ಸಂವಿಧಾನದ ಆಶಯಗಳಡಿ. ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಪ್ರಧಾನಿಯಾಗಿ ಮಾಜಿ ನಮ್ಮ ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಕನಸಿನ ಹೆಣ್ಣು ಮಕ್ಕಳಿಗೆ ವಿಶೇಷ ಯೋಜನೆಗಳು ಕಳೆದ ಹತ್ತು ವರ್ಷ ಮುಗಿಸಿ ಈಗ ಹನ್ನೊಂದು ಹನ್ನೆರಡನೇ ವರ್ಷ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿಜಿಯವರು ಈ ದೇಶದ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಿದ್ದಾವೆ ಅವನ್ನ ಒಂದು ಒಂದು ಬಾರಿ ಅವಲೋಕನ ಮಾಡೋಣ, ಒಂದು ಬಾರಿ ಅವಲೋಕನ ಮಾಡೋಣ. ಉಜಾಲ ಯೋಜನೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಹೆಣ್ಣು ಮಕ್ಕಳು ಮೊದಲೆಲ್ಲ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಹಳ್ಳಿಗಳಿಗೆ ಹೋಗಿ ದಿನ್ನೆಗೆ ಹೋಗಿ ಸೌದೆ ತಂದು, ಮುಳ್ಳು ಸೌದೆ ತಂದು ಕೈ ಸುಟ್ಕೊಂಡು ಅಡುಗೆ ಮಾಡ್ತಿದ್ದಂಥ ಕಾಲ. ಆ ಹೊಗೆ ಕುಡಿದು ಎಷ್ಟೋ ಜನಕ್ಕೆ ಆರೋಗ್ಯದಲ್ಲಿ ಆಸ್ತಮಾ ಇನ್ನೊಂದು ಮತ್ತೊಂದು ಆಗ್ತಿತ್ತು ಕೇವಲ ಐದು ವರ್ಷದ ಹಿಂದೆ, ಹೌದಲ್ಲಮ್ಮ? ಈಗ ಹದಿನೈದು ವರ್ಷಗಳಲ್ಲಿ, ಹತ್ತನ್ನೆರಡು ವರ್ಷದಲ್ಲಿ ಕಾಲ ಬದಲಾಯಿತು. ಯಾವ ಮನೆಯಲ್ಲೂ ಕೂಡ ಯಾವ ಮನೆಯಲ್ಲೂ ಕೂಡ ಇವತ್ತು ಸೌದೆ ಇಟ್ಟು ಅಡುಗೆ ಮಾಡುವಂತ ಉದಾಹರಣೆ ಇಲ್ಲ. ನಾವೆಲ್ಲ ಗ್ಯಾಸ್ ಬಳಸ್ತೀವಿ. ಇದು ಯಾರ ಕಡೆ ಕೊಡುಗೆ? ಕೇಂದ್ರ ಸರ್ಕಾರದ ಸನ್ಮಾನ್ಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಕೊಡುಗೆ. ಇನ್ನು ಎರಡನೇದಾಗಿ ಆಹಾರ ಭದ್ರತಾ ಯೋಜನೆ ಮುಖಾಂತರ ಏನಿವತ್ತು ಐದು ಕೆಜಿ ಅಕ್ಕಿ ನಾವು ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಹೇಳ್ತಾರೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ನಾವು ಅಂತ ಸುಳ್ಳು ಭರವಸೆ ಕೊಟ್ಟು ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತಿನವರೆಗೂ ಕೊರೋನಾ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಶುರು ಮಾಡಿದ್ದು ಇವತ್ತಿನವರೆಗೂ ಕೂಡ ಐದು ಕೆಜಿ ಅಕ್ಕಿ ಬರ್ತಾ ಇರೋದು ಕೇಂದ್ರ ಸರ್ಕಾರದಿಂದ. ಸನ್ಮಾನ್ಯ ಮೋದಿಜಿಯವರ ನೇತೃತ್ವದ ಸರ್ಕಾರ ಏನ್ ಕೊಡ್ತಾ ಇದೆ, ಅವರು ಅಕ್ಕಿ ನಮ್ದು, ಬ್ರ್ಯಾಂಡ್ ಇವ್ರದ್ದು, ಸೀಲ್ ಒತ್ತು ಕೊಡ್ತಾರೆ ಅಷ್ಟೇ. ಹಂಗಾಗಿದೆ. ಅದು ಕೂಡ ಯಾರ ಯೋಜನೆ? ಕೇಂದ್ರ ಸರ್ಕಾರದ ಯೋಜನೆ. ಹಾಗೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ.